ಆ, ಎಲ್ಲರಿಗೂ ನಮಸ್ಕಾರ. ಒಂದು ತುಂಬ ಅಂದರೆ ತುಂಬ ಖುಷಿ ಆಗ್ತಿದೆ, ಇನ್ನೊಂದು ಭಯನೂ ಆಗ್ತಿದೆ. ನಾವು ಹುಟ್ಟಿದ ವರ್ಷ ಆನಂದ್ ರಿಲೀಸ್ ಆಗಿದ್ದು, ಅಲ್ಲಿಂದ ಹಿಡಿದು ಇಲ್ಲಿ ತನಕ ಆನಂದ ಅಂತಾನೆ ಕನ್ನಡಿಗರ ಹೃದಯ ಗೆದ್ದಿರೋ ನಮ್ಮ ಆ, ಶಿವಣ್ಣ ಸರು ತುಂಬ ಅಂದರೆ ಅದಕ್ಕೆ ಅವರು ಕರುನಾಡ ಚಕ್ರವರ್ತಿ. ಆದರೆ ಅವರು ಹಂಗೆ ಇದ್ದಾರೆ, ನಾವು ಮಾತ್ರ ಹುಟ್ಟಿ ಬೆಳೆದು ದೊಡ್ಡರಾಗಿದ್ದೀವಿ ಆಲ್ರೆಡಿ. ಅಷ್ಟು ಹೆಂಗಿದೆ.
Exactly.
ಹಾಗಾಗಿ ಏನು ಮಾತಾಡೋದು ಗೊತ್ತಾಗ್ತಿಲ್ಲ ಅಣ್ಣ. ತುಂಬ ಖುಷಿ ಆಗ್ತಿದೆ ನೀವು ಎದುರಿ ಮಾತಾಡೋಕ್ಕೆ. ಹಾಗೆ chikkanna ಸರ್ ಬಗ್ಗೆ ಹೇಳ್ಬೇಕು ಅಂದರೆ ನಿಜವಾಗ್ಲೂ ತುಂಬ ಹೆಮ್ಮೆ ಅನಿಸುತ್ತೆ. ಅಷ್ಟು ಈಸಿನೇ ಅಲ್ಲ ಇವತ್ತು ಹೀರೋ ಆಗಿ ನಿಂತಿದ್ದಾರೆ ಅಂತಂದರೆ ಅದು ಅವ್ರ ಪರಿಶ್ರಮ, ತುಂಬ ಪರಿಶ್ರಮ ಪಟ್ಟಿದ್ದಾರೆ, ತುಂಬ ಕಷ್ಟಪಟ್ಟಿದ್ದಾರೆ. ಒಬ್ಬ ಗಾರೆ ಕೆಲಸ ಮಾಡ್ತಿದ್ದ ಹುಡುಗ ಹೀರೋ ಆಗೋದು ಅಂತಂದರೆ ತಮಾಷೆ ವಿಚಾರ ಅಲ್ಲ. ಅದು ಉಪಾಧ್ಯಕ್ಷದ ಮುಖಾಂತರ ಈಡೇರ್ತಿದೆ. ಅದ್ರ ಜೊತೆಗೆ ನಾನು ಕೂಡ ಅವ್ರ ಜೊತೆಗೆ ಸದಸ್ಯನಾಗಿ ಆ್ಯಕ್ಟ್ ಮಾಡಿದ್ದೀನಿ. ಸೊ ನನ್ನ ಫ್ರೆಂಡ್ಸ್ ಇದ್ದಾರೆ ನಾಲ್ಕೈದು ಜನ, ನಾನು ಸದಸ್ಯನಾಗಿ ಮೊದಲನೇ ಸಿನಿಮಾದಲ್ಲೇ ಆ್ಯಕ್ಟ್ ಮಾಡ್ತಿರೋದು ತುಂಬ ಹೆಮ್ಮೆ ಇದೆ. ಹಾಗೆ ಅನಿಲ್ ಸರ್ ಪಡೋ ಡೈರೆಕ್ಷನಲ್ಲೂ ಕೂಡ ನಾನು ಮೊದಲನೇ ಬಾರಿಗೆ ಆ್ಯಕ್ಟ್ ಮಾಡ್ತಾ ಇದ್ದೀನಿ, ಅವರಿಗೂ thanks ಹೇಳ್ತೀನಿ. ಉಮಾಪತಿ ಸರು ಅವರೊಂಥರ ಆಸ್ಥಾನ ಕಲಾವಿದರು ಅವರು ತಂಡಕ್ಕೆ, ನಾವು ಅವ್ರ ಪ್ರೊಡಕ್ಷನ್ಗೆ, ಯಾಕೆಂದರೆ ಎಲ್ಲ ಸಿನಿಮಾದಲ್ಲೂ ನಮಗೆ ರಾಬರ್ಟಿಂದ ಹಿಡಿದು ಮದಗಜದಿಂದ ಹಿಡಿದು ಉಪಾಧ್ಯಕ್ಷರಿಂದ ಅವ್ರು ಏನು ಮಾಡಿದ್ರು ನಮ್ಮನ್ನು ಕರೆದು ಪ್ರೋತ್ಸಾಹಿಸ್ತಾರೆ. ನಮ್ಮಂಥ ಕಲಾವಿದರಿಗೆ ಇದೇ ಥರ ನಿಮ್ಮ ಪ್ರೋತ್ಸಾಹ ಇರಲಿ ಸರ್. ಹಾಗೆ ಮಲಾಯಕ ಮೇಡಮ್ ಜೊತೆನೂ ಇದು ಫಸ್ಟ್ನೇ ಸಿನಿಮಾ. ಹಿಂಗೆ ಸುಮಾರು ಕಲಾವಿದರೆ, ಧರ್ಮ ಕೀರ್ತಿರ ಸರ್ ಜೊತೆ ಇವರೆಲ್ಲ ಹೇಳಿಲ್ವಾ, ನಾವು ಹುಟ್ಟಕ್ಕೆ ನಾವು ನೋಡೇ ಇಲ್ಲ ಇವ್ರನ್ನ. ನಮ್ಮ ಅಪ್ಪ ಅಮ್ಮ ಹೇಳ್ದಾಗ ಇವಾಗ ನೋಡಿ ಎದುರು ನಿಂತ್ಕೊಂಡು ಮಾತಾಡಕ್ಕೆ ಭಯನೂ ಆಗ್ತಿದೆ, ಅಷ್ಟೇ ಖುಷಿನೂ ಆಗ್ತಿದೆ. ಇದೇ ಇಪ್ಪತ್ತಾರನೇ ತಾರೀಕು ಗಣರಾಜ್ಯೋತ್ಸವ ದಿನ ನಮ್ಮ upadyaksha ನಿಮ್ಮ ಮುಂದೆ ಆ, ಬರ್ತಾ ಇದೆ. ಎಂದಿನಂತೆ ನಿಮ್ಮ ಪ್ರೀತಿ ಪ್ರೋತ್ಸಾಹ ನಮ್ಮ ಸಿನಿಮಾ, ನಮ್ಮ upadyaksha ಸಿನಿಮಾ ನಮ್ಮ kannada ಚಿತ್ರರಂಗದ ಮೇಲೆ ಅಂತ ಎಲ್ಲರಲ್ಲೂ ವಿನಮ್ರ ಮನವಿ ಮಾಡ್ಕೊತೀನಿ. Thank you, thank you sir.
Thank you Dharmanna ಅವರೇ. ಹಾಗೆ ನಮ್ಮ ನಿರ್ಮಾಪಕರನ್ನ ವೇದಿಕೆ ಮೇಲೆ ಬರ್ಮಾಡ್ಕೊಂಡು ಕಲಾವಿದರಿಗೆ ಒಂದು ಹೂಗುಚ್ಛವನ್ನ ನೀಡುವುದರ ಮೂಲಕ ನಮ್ಮ ಪ್ರೊಡಕ್ಷನ್ ಪರವಾಗಿ, ನಮ್ಮ ಫಿಲ್ಮ್ಸ್ ಪರವಾಗಿ ಅವರಿಗೆ ಧನ್ಯವಾದಗಳನ್ನ ತಿಳಿಸ್ಬೇಕಾಗಿ ವಿನಂತಿಸ್ಕೊಳ್ತಾ ಇದೀವಿ. ಈಗ ವೇದಿಕೆ ಮೇಲೆ ನಮ್ಮೆಲ್ಲರ ನೆಚ್ಚಿನ ನಿರ್ಮಾಪಕರಾಗಿರುವಂತ ಶ್ರೀ ಉಮಾಪತಿ ಶ್ರೀನಿವಾಸ್ ಅವರು.